karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಗುತ್ತಿಗೆದಾರನ ಸ್ಥಾನದಲ್ಲಿ ನನ್ನ ತಂದೆ ಇದ್ದರೂ ಕಾಮಗಾರಿಯ ಗುಣಮಟ್ಟದಲ್ಲಿ ರಾಜಿಯಾಗುವುದಿಲ್ಲ ಎಂದು ತಾಲೂಕಿನ ಕವಣಾಪುರ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ವೇಳೆ ಕ್ಷೇತ್ರದ ಶಾಸಕ ಇಕ್ಬಾಲ್ ಹುಸೇನ್ ತಿಳಿಸಿದರು. ಕವಣಾಪುರ ಗ್ರಾಮದ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಸಮಯದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಕಾಮಗಾರಿಯಲ್ಲಿ ಗುಣಮಟ್ಟ ಕಾಪಾಡುವಂತೆ ಮಹಿಳಾ ಅಧಿಕಾರಿಗೆ ತಾಕೀತು ಮಾಡಿದ್ದರು. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲ. ನನ್ನ ತಂದೆಯೇ ಗುತ್ತಿಗೆದಾರ ಸ್ಥಾನದಲ್ಲಿ ನಿಂತಿದ್ದರೂ ಮುಲಾಜಿಲ್ಲ. ಅಧಿಕಾರಿಗಳೊಂದಿಗೆ ಪ್ರೀತಿ ವಿಶ್ವಾಸದಲ್ಲೇ ಇರುತ್ತೇವೆ. ಅದೇ ರೀತಿ ಕಾಮಗಾರಿ ವಿಚಾರದಲ್ಲೂ ಗುಣಮಟ್ಟ ಕಾಪಾಡುವಂತೆ ತಾಕೀತು ಮಾಡುತ್ತೇನೆ.
ಇದ್ದೀನಿ ಅಂತ ತೋರಿಸ್ತಾ ಇದ್ದೀರಾ, ಹೆಂಗೆ, ಏನ್ ಸಮಾಚಾರ? ಇಲ್ಲಿ ನೋಡಿ, ಕರ್ಕೊಂಬಂದು ಯಾರಿಗೂ ಒಂಚೂರು ಸ್ವಲ್ಪ ರೀಫೇಸಿಂಗ್ ಒಂಚೂರು ಮಾಡಿಸಿ.
ಇಲ್ಲಿ ಚೆನ್ನಾಗದೆ.
ಕೋಟ್ಯಾಂತರ ರೂಪಾಯಿ. ಅಲ್ಲ, ರಾಜ್ ಬೀದಿ ಚೆನ್ನಾಗಿದೆ. ದೇವಸ್ಥಾನ ನೋಡಿ, ಲಕ್ಷಣ ಎಷ್ಟು ಚೆನ್ನಾಗಿದೆ. ಆ ದೇವಸ್ಥಾನಕ್ಕೂ ಈ ರೋಡ್ಗೂ ತುಂಬಾ ಚೆನ್ನಾಗಿದೆ,
ಸರ್,
ಚೆನ್ನಾಗಿದೆ.
ಯಾಕಂದ್ರೆ ಅಧಿಕಾರಿಗೆ
ಕೆಲವು ಜಾಗದಲ್ಲಿ ಕೊಂಡ ಮಾಡಕ್ ಹೋಗ್ಬಿಟ್ಟು ಏನೋ ಮಾಡ್ಕೊಂಡಿದ್ದಾರೆ. ಅದನ್ನ ರೀಫೇಸಿಂಗ್ ಮಾಡಕ್ ಹೇಳ್ತೀವಿ ನಾವು. ಅದ್ರಲ್ಲಿ ಮುಲಾಜಿಲ್ಲ.
ನೀವೇ ಕಲ್ಲುಗಳ ಕಾಣ್ತಾ ಇದೆ ಅಂತ
ಅಲ್ಲಿ ನಮ್ಮ ಅಪ್ಪ ಅಲ್ಲಿ ನಿಂತ್ಕೊಂಡಿದ್ರೆ, ಅವ್ನು ನಮ್ಮ ಅಪ್ಪ ಕಾಂಟ್ರಾಕ್ಟ್ ಆದ್ರೂ ನಾವು ಬಿಡಲ್ಲ. ನಮ್ಗೆ ಕೆಲಸ ಆಗ್ಬೇಕು, ಯಾವುದೇ ಕಾಂಪ್ರಮೈಸ್ ಇಲ್ಲ. ಇಲ್ಲ, ನನಗೆ ಊಟ ತಿಂಡಿ ಹಾಕು ನಮ್ಮ ಲೀಡರ್ಗಳು ಇಲ್ಲೇ ಅವ್ರೆ. ನನಗೇನ್ ನನಗೆ ಅಧಿಕಾರಿಗಳಿದ್ರೆ ನನ್ನ ಹತ್ರ ಏನ್ ಸಂಬಂಧ ಏನ್ ಬೆಳೆಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಅಧಿಕಾರಿಗಳ ಮಟ್ಟದಲ್ಲಿ ಅಧಿಕಾರಿಗಳು ಪ್ರೀತಿ ವಿಶ್ವಾಸದಲ್ಲಿ ಯಾವ ರೀತಿ ಮಾತಾಡ್ಬೇಕು, ಆ ಸಂದರ್ಭದಲ್ಲಿ ಪ್ರೀತಿ ವಿಶ್ವಾಸದಲ್ಲಿ ಮಾತಾಡ್ತೀವಿ. ಕೆಲಸ ಮಾಡುವಾಗ ಮುಲಾಜಿಲ್ಲದೆ ಕೆಲಸ ಮಾಡಿಸ್ತೀವಿ. ಎರಡೂ ಇದೆ ನಮ್ಮ ಹತ್ರ.